ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮದು ರೈತರ ಚಾನಲ್ಲು. ರೈತರು ಯಾವ ಥರ ಮೆಕ್ಕೆಜೋಳ, ಅದು ಸ್ಪೆಷಲಾಗಿ ನಾವು ಉತ್ತರ ಕನ್ನಡದವರು, ಅದು ನಾನು ಒಂದು ಕೊಪ್ಪಳ ಭಾಗದವನು. ಇವತ್ತು ಮೆಕ್ಕೆಜೋಳ ಬೆಳೆ ಯಾವ ಥರ ಬೆಳೆಯೋದು, ನಾನು ನನ್ನ ಒಂದು ತಿಳುವಳಿಕೆ ಇದ್ದಾಗಿದ್ದಾನೆ ನಾವು ಮೆಕ್ಕೆಜೋಳ ಬೆಳಿತೀವಿ. ಯಾವ ಥರ ಮೆಕ್ಕೆಜೋಳ ಬೆಳಿಬಹುದು ಅಂದ್ರೆ ಹೊಸಬ್ರು ಭಾಳಷ್ಟು ರೈತರು ಇವಾಗಲೇ ಬಿತ್ತನೆ ಮಾಡಿರ್ತಾರೆ, ಬೆಳೆ ನಿರ್ವಹಣೆ ಮಾಡೋದು ಅವ್ರಿಗೆಲ್ಲ ಗೊತ್ತಿರುತ್ತೆ. ಕೆಲವು ಹೊಸಬ್ರು ತಳಿಗಳ ಆಯ್ಕೆ ಹೆಂಗೆ ಮಾಡಬೇಕು, ಆಮೇಲೆ ಸಾಲಿನ ಸಾಲು ಹೆಂಗೆ ಆಯ್ಕೆ ಮಾಡ್ಕೋಬೇಕಾಗುತ್ತೆ, ಬರುವಂಥ ರೋಗಗಳು ಯಾವುದು, ಮತ್ತು ಯಾವ ಸಂದರ್ಭದಲ್ಲಿ ಗೊಬ್ಬರ ಬಳಕೆ ಮಾಡಬೇಕು, ಯೂರಿಯಾ ಗೊಬ್ಬರ ಯಾವ ಥರ ಬಳಕೆ ಮಾಡಬೇಕು, ಪೊಟ್ಯಾಷ್ ಜೊತೆಗೆ ಅಮೋನಿಯಂ ಸಲ್ಫೇಟ್ ಜೊತೆಗೆ ನಾವು ಏನು ಲಘು ಪೋಷಕಾಂಶಗಳಂತ ನಾವು ಏನೈತಿ ಐರನ್ನು, ಜಿಂಕು, ಈ ಮಾಡಿ ಇವೇನೇನು ಬರ್ತಾವೆ ಎಲ್ಲವೂ ಸುಮಾರು 16 ಪೋಷಕಾಂಶಗಳು ಬೆಳೆ ನಿರ್ವಹಣೆ ಯಾವ ಥರ ಮಾಡಿದ್ರೆ ನಮಗೆ ಕನಿಷ್ಠ ಏನೇ ಇಲ್ಲ ಅಂತಂದ್ರೂ ಒಂದು 30ರಿಂದ 35 ಕ್ವಿಂಟಲ್ ನಾವು ಇಳುವರಿ ಪಡಿಬೋದು. ಇಲ್ಲಪ್ಪ ನಮಗೇನಾರು ಕೊರತೆ ಆದಾಗ ನಮಗೇನಾಗುತ್ತೆ, ಇಳುವರಿ ಕುಂಠಿತ ಆಗುತ್ತೆ. ಇಳುವರಿ ಕುಂಠಿತ ಆಗಬಾರ್ದು ಅಂದಾಗ ನಾವು ಸ್ಟೆಪ್ ಬೈ ಸ್ಟೆಪ್ಪಾಗಿ ನಾವು ಬೆಳೆ ನಿರ್ವಹಣೆ ಮತ್ತು ಬೀಜ ನಿರ್ವಹಣೆ, ಆಮೇಲೆ ನೀರು ನಿರ್ವಹಣೆ ಮತ್ತು ರೋಗ ನಿರ್ವಹಣೆ ಮಾಡಬೇಕಾಗತ್ತೆ. ಅವು ಯಾವ್ಯಾವಪ್ಪ ಅಂದ್ರೆ ನಾನು ಪ್ರಮುಖವಾಗಿ ಇವತ್ತು ನಾವು ಬಿತ್ತನೆ ಮಾಡುವ ಸಂದರ್ಭದಲ್ಲಿ ನಾವು ಪ್ರಮುಖವಾಗಿ ಕೊಡುವಂಥ ಗೊಬ್ಬರಗಳನ್ನು ನಾನು ನಿಮಗೆ ಒಂದಷ್ಟು ಹೇಳ್ತೀನಿ. ಏನಪ್ಪ ಅಂತಂತಂದ್ರೆ ನಾವು ನಮಗೆ ಗೊತ್ತಿಲ್ದಾನು ಒಂದಿಷ್ಟು ಏನು ಬರೀ DAP ಹಾಕ್ತೀವಿ ಅಂತೀವಿ, ಆದರೆ ಪೊಟ್ಯಾಶ್ ಇರಲ್ಲ. ಅಂದ್ರೆ 18-46 ಯೂರಿಯಾ 18% ಇದ್ರೆ 46% ಅಮೋನಿಯಂ ಸಲ್ಫೇಟ್ ಇರುತ್ತೆ. ನಾವು ಏನಂತೀವಿ, ಬೀಜ ಗೊಬ್ಬರದ ಜೊತೆಗೆ ನಾವು ಪೊಟ್ಯಾಶ್ ಹಾಕೋದು ಮರಿಬಾರ್ದು. ಯಾವುದು ರೆಕಮೆಂಡೇಷನ್ ಇರುತ್ತೆ, ನೀವು ಬೇಕಾದ್ರೆ ಸಮೀಪದ ಯಾವುದು ರೈತ ಸಂಪರ್ಕ ಕೇಂದ್ರ ಆಗಿರ್ಬೋದು ಅಥವಾ ಕೃಷಿ ಇಲಾಖೆಯ ಅಧಿಕಾರಿಗಳಾಗಿರ್ಬೋದು, ಜೊತೆಗೆ KVK ಆಗಿರೋ ಇವನ್ನ ಎಲ್ಲ ಸಂಪರ್ಕ ಮಾಡಿಕೊಂಡಾದರೂ ನೀವು ಆ ಶಿಫಾರಸ್ಗೆ ಅನುಗುಣವಾಗಿ ಈ ಮೂರನ್ನು ಕಮ್ಮಿ ಅಂದ್ರೆ ಪ್ರಧಾನ ಪೋಷಕಾಂಶ. ಈಗ ಏನಾಗೈತಿ, ಈಗ 4 ಪೋಷಕಾಂಶಗಳು ಆಗ್ಬಿಟ್ಟವು. ಈಗ ಪ್ರಧಾನ ಪೋಷಕಾಂಶಗಳು ಈಗ ನಾವು ಮೂರೇ ಇದ್ವು ಅವಾಗ, ಸಾರಜನಕ, ರಂಜಕ, ಪೊಟ್ಯಾಶಿಗೆ ಸಿಂಗಲ್ ಫಾಸ್ಫೇಟ್ ಅಂತ, ಸಿಂಗಲ್ ಸೂಪರ್ ಫಾಸ್ಫೇಟ್ ಅಂತ, ಅದನ್ನು ಈಗ ನಾವು ಏನು ಬಳಸಬೇಕಾದ ಪರಿಸ್ಥಿತಿ ಐತಿ. ಅಂದ್ರೆ ಇವತ್ತು ನಾವು ಪ್ರಮುಖವಾಗಿ ಮೂರನ್ನು ನಾವು ಮಾಡಲೇಬೇಕಾಗುತ್ತೆ. ಅದು ಪೊಟ್ಯಾಶ್, ಸಾರಜನಕ, ರಂಜಕ, ಪೊಟ್ಯಾಶ್, NPK. ಇವು ಮೂರನ್ನು ನಾವು ನಮ್ಗೆ ರೆಕಮೆಂಡೇಷನ್ ಪ್ರಕಾರ ಒಂದು ಎಕರೆಗೆ ನಾವು ಯಾವ ಥರ ಅಂದ್ರೆ ನಾವು ಒಂದು ಚೀಲ DAP ಹಾಕಿದ್ರೆ ಅಂದ್ರೆ ಅದ್ರ ಜೊತೆಗೆ ಒಂದು ಚೀಲ ಪೊಟ್ಯಾಶ್ ಕನಿಷ್ಠ ಅಂದ್ರೆ ನಾವು ನಿರ್ವಹಣೆ ಮಾಡಬೇಕಾದಾಗ ಭಾಳಷ್ಟು ಈಸಿ ಆಗುತ್ತೆ. ಅಂದರೆ ಎಕರೆಗೆ ನಾವು ಅತಿ ಕಡಿಮೆ ನಾನು ಹೇಳಿದ್ದು, ಯಾಕಂದರೆ ಇವತ್ತಿನ ನಾವೇನು ಕೊಟ್ಟಿಗೆ ಗೊಬ್ಬರ ಬಳಸ್ಕೋಬೇಕಾಗುತ್ತೆ, ಕುರಿ ಗೊಬ್ಬರ ಬಳಸ್ಕೋಬೇಕಾಗುತ್ತೆ. ಯಾಕಂದರೆ ಹೆಚ್ಚು ಹೆಚ್ಚು ಗೊಬ್ಬರ ಬಳಸೋದು ನಮ್ಮ ಮಣ್ಣಿಗೆ ಆರೋಗ್ಯ ಇಲ್ದಂಗೆ ಆಗುತ್ತಲ್ಲ. ಆ ಉದ್ದೇಶಕ್ಕೆ ನಾನು ರೆಕಮೆಂಡೇಷನ್ ಕಡಿಮೆ ರೀತಿಯಲ್ಲೇ ನಾನು ನಿಮ್ಗೆ ಹೇಳ್ತೀನಿ. ಆಮೇಲೆ ನಾವು ಸಾರ್ವಜನಿಕ ನಿರ್ವಹಣೆ ಏನಾಗುತ್ತೆ ಆ ಸಮಸ್ಯೆ ಅಂತ ಹೇಳ್ತೀನಿ. ಈಗ ಬಿತ್ತನೆ ಮಾಡ್ತೀವಿ ಅಂದರೆ ಎಕರೆಗೆ 6ರಿಂದ 8 kg, 10 kgವರೆಗೆ ನಾವು ಬಿತ್ತನೆ ಮಾಡ್ತೀವಿ ಕೆಲವು ಜನ. ಅಂದ್ರೆ ಸಾಲಿನ ಸಾಲು ಅಂತರ ಮತ್ತು ಅದ್ರ ಮೇಲೆ ನಮ್ಗೆ ಇದು ಬೀಳುತ್ತೆ. ಈಗ ನಾವೇನಂದ್ರೆ ಸಾಲಿನ ಸಾಲು 18 ಇಂಚಿಗೆ ಅಂದ್ರೆ ಅಥವಾ 18 19 20 ಇಂಚಿಗೆ ನಾವು ಮಾಡ್ಕೊಂಡು ಹೋಗಿರ್ತೀವಿ. ಕೆಲವು ಜನ 3 ಫೀಟಿಗೆ ಹೋಗಿರ್ತಾರೆ. ಅಂದ್ರೆ ನಾವು 24 ಇಂಚ್ ಅಂದ್ರೆ 2 ಫೀಟ್ 3 ಫೀಟ್. ಅವ್ರು ಏನು ಮಾಡ್ತಾರೆ, ಸಾಲಿನ ಸಾಲು ಅಂದ್ರೆ ಏನು ಮಾಡ್ತಾರೆ, ಎರಡು ಕಡೆ ಊರ್ಕೊಂಡು ಒಂದು ಬದಿಗೆ ನಾವು ಬೀಜ ಹಾಕ್ಕೊಂಡು ಹೋಗಿರ್ತಾರೆ. ಅಂದ್ರೆ ಡ್ರಿಪ್ ಮುಖಾಂತರ ಮಾಡ್ಬೋದು, ನೀರನ್ನ ಹರಿಸ್ಬೋದು. ಅಂದ್ರೆ ನಮ್ಮ ಬಳ್ಳಾರಿ ಭಾಗ ಜನ ಬಿಡ್ತಾರೆ, ಮಾಡ್ತಾರೆ ಜಾಸ್ತಿ. ಅವರು ಇಳುವರಿಯಲ್ಲಿ ಒಳ್ಳೆ ಇಳುವರಿ ಪಡಿತಾರೆ. ನೀವು ಆ ಕಡೆ ನೀವು ಯಾರಾದರೂ ಒಂದು ಸರಿ ಬಳ್ಳಾರಿ ಕಡೆ ಹೋಗಿದ್ರಪ್ಪ ಅಂತಂದ್ರೆ ಅವ್ರು ಮಾಡ್ತಿರೋ ಕ್ಲೀನು ಮೇಂಟೆನೆನ್ಸ್ಗೆ ಸುಮಾರು 30ರಿಂದ 35 ಕ್ವಿಂಟಲ್ ಅವರು ಪಕ್ಕ ಬೆಳೀತಾರೆ. ಯಾಕಂದ್ರೆ ಅವರು ಗೊಬ್ಬರ ನಿರ್ವಹಣೆ, ನೀರು ನಿರ್ವಹಣೆ ಮತ್ತು ಬೀಜ ನಿರ್ವಹಣೆ ಮತ್ತು ಸಾಲಿನ ಸಾಲಾಂತರ ಸರಿಯಾದ ಪ್ರಮಾಣ ಮಾಡೋದ್ರಿಂದ ಅವರಿಗೆ 35ರಿಂದ 40 ಕ್ವಿಂಟಲ್ವರೆಗೆ ತೆಗೆದಂಥ ನಾನೇ ಸ್ವತಃ ಭಾಳಷ್ಟು ರೈತರನ್ನ ಇಂಟರ್ವ್ಯೂ ಮಾಡೀನಿ. ಅವರೆಲ್ಲ ಹೇಳಿದ್ದು ನಾವು ಈ ಥರ ತೆಗಿಲೇಬೇಕ್ರಿ ಅಂತ ಹೇಳ್ತಾರೆ. ಅಷ್ಟೇ ಕಳೆ ನಿರ್ವಹಣೆನೂ ಅಷ್ಟೇ ಕ್ಲೀನ್ ಇಟ್ಟಿರ್ತಾರೆ. ಒಂದು ನಾನೀಗ ಸಾರಜನಕ ನಿರ್ವಹಣೆ ಬಗ್ಗೆ ನಿಮ್ಗೆ ಒಂದು ಹೇಳ್ತೀನಿ. ಸಾರಜನಕ ಏನಾಗುತ್ತಪ್ಪ ಅಂತಂದ್ರೆ, ನಾವು ಸಾರಜನಕ ಕನಿಷ್ಠ 1 ಎಕರೆಗೆ ನನ್ನ ಅಂದಾಜಿನ ಅಂದ್ರೆ ನಾನು ರೈತಾಗಿ ನಾ ಹೇಳೋದ್ರಿಂದ ಪ್ರತಿ ಎಕರೆಗೆ 2 ಚೀಲ ನಾವು ಕೊಡಲೇಬೇಕಾಗುತ್ತೆ. ಸಾರಜನಕ ನಿರ್ವಹಣೆ ಮಾಡಲೇಬೇಕು. ಸಾರಜನಕ ನಿರ್ವಹಣೆ ಆಗಲೇ ಸರಿಯಾಗಿ ಆಗ ಅದು ನಾನು ಸರಿ ಆಗಲಿಲ್ಲ ಅಂದ್ರೆ ಏನು ಸಮಸ್ಯೆ ಆಗುತ್ತೆ, ಸರಿ ಆದರೆ ಏನಾಗುತ್ತೆ, ಅದರದ ಪ್ರಮುಖವಾಗಿ ಹೇಳ್ತೀನಿ. ಸಾರಜನಕ ಹಾಕೋದ್ರಿಂದ ಈ ಕಂಡ ದಪ್ಪನಾಗಿ ಬೆಳೆಯುತ್ತೆ, ಹೈಟಾಗಿ ಬೆಳೆಯುತ್ತೆ ಮತ್ತು ಹಸಿರಾಗಿರುತ್ತೆ. ನೋಡಿರಿ, ಇದು ಏನಾಗುತ್ತೆ ಇದ್ರ ಸಮಸ್ಯೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಇದು ಗಟ್ಟಿಯಾಗಿರುತ್ತೆ, ಎತ್ತರ ಬೆಳೆಯುತ್ತೆ, ಜೊತೆಗೆ ಹಸಿರಾಗಿರುತ್ತೆ, ಇಲ್ಲಿ ಗ್ರೀನ್ ಆಗಿರುತ್ತೆ. ನೀವೇನಾರ ಇದು 2 ಸಿಮ್ಟಮ್ಸ್ ನಿಮಗೆ ಕಂಡು ಬರುತ್ತೆ. ಅತಿ ಹೆಚ್ಚು ಮಳೆ ಬಂದಾಗ ಹಳದಿಯಾಗಿ ಕಾಣುತ್ತೆ. ನೀವು ಅಲ್ಲಿ ನೋಡ್ಬೋದು, ಅಲ್ಲಿ ಹಳದಿ ಗರಿಗಳಾಗಿ ಕಂಡು ಬರುತ್ತೆ. ಅದು ಸಾರಜನಕ ಸಿಮ್ಟಮ್ಸ್ ಕೊರತೆ ಆಗುತ್ತೆ. ಈ ಥರ ಹಳದಿ ಬಂದು ಸಾರಜನಕ ಕೊರತೆಯಿಂದ ಗಿಡ ನಮ್ಗೆ ಇಳುವರಿ ಮೇಲೆ ಭಾಳಷ್ಟು ಪರಿಣಾಮ. ಅಂದ್ರೆ ನಾವು ತಂಪಾಗ್ಬಿಟ್ಟೈತಿ, ಹಳದಿ ಆಗ್ಬಿಟ್ಟೈತಿ ಅಂತ ನಾವು ಕಾಮನಾಗಿ ಮಾತಾಡ್ತೀವಲ್ಲ, ಆ ಥರ. ಹಾಗಾಗಿ ನಾವು ಯಾವತ್ತು ಇಲಾಖೆಯ ರೆಕಮೆಂಡೇಷನ್ ಪ್ರಕಾರ ನಾವು ಕಡಿಮೆ ಅಂದ್ರೂ ಒಂದು ಕನಿಷ್ಠ 2 ಬ್ಯಾಗ್ 1 ಎಕರೆಗೆ ನಿರ್ವಹಣೆ ಮಾಡಬೇಕಾಗತ್ತೆ. ನೋಡಿರಿ, ಮೊದಲೇ ನಾವು ಮಾಡಿದ್ವಿ ಸಾರಜನಕ, ರಂಜಕ, ಪೊಟ್ಯಾಶ್ ಕೊಟ್ಕೊಂಡು ಹೋದ್ವಿ, ಜಿಂಕ್ ಕೊಟ್ಕೊಂಡು ಎಕರೆಗೆ ಸುಮಾರು 10 kg ಅಷ್ಟು. ಹೌದಾ? ಉಳಿದಂಥ ಪೋಷಕಾಂಶಗಳನ್ನ ನಾವು ನಿರ್ವಹಣೆ ಮಾಡಲೇಬೇಕಾಗತ್ತೆ. ಬೀಜೋಪಚಾರ ಮುಖಾಂತರ ಅಲ್ಲಿ ಇದನ್ನು ಮಾಡೋ ಆದರೆ ಯೂರಿಯಾ ನಾನು ಏನು ಹೇಳಿದೆ, ಇದು ಒಂದು ಹಂತದಲ್ಲಿ ನಾವು ಸಾರಜನಕ ಕೊಟ್ಕೊಂಡ ಮೇಲೆ ಮತ್ತೇನಾಗುತ್ತೆ, ಕಳೆ ನಿರ್ವಹಣೆ ಕ್ಲೀನಾಗಿ ಇಟ್ಕೋಬೇಕಾಗುತ್ತೆ. ಜೊತೆಗೆ ನೆಕ್ಸ್ಟ್ ಬರೋದು ಮತ್ತು ಎರಡನೇ ಹಂತದಲ್ಲಿ ನಾವು ಒಂದೇ ಸರಿ ಗೊಬ್ಬರ ಅಂದ್ರೆ ನಾವು ಸುಮಾರು 45 ದಿನದೊಳಗೆ ಸುಮಾರು 2 ಸರಿ ಅಂದರೆ ಒಂದು 25ರಿಂದ 30 ದಿನಕ್ಕೆ ಒಂದು ಸರಿ ಅಂದ್ರೆ ಒಂದು ತಿಂಗಳ ನಂತರ ಒಂದು ಸರಿ ನಾವು ಗೊಬ್ಬರ ನಿರ್ವಹಣೆ ಮಾಡಿಕೊಂಡ್ರೆ, ಎರಡನೇ ಸರಿ ನಾವು ಸಾರಜನಕ, ರಂಜಕ, ಪೊಟ್ಯಾಶ್ 3 ನಿಮಗೆ ಅಂದ್ರೆ ನಮ್ಗೆ 15 15 ಆಗಿರ್ಬೋದು, 10 26 26 ಆಗಿರ್ಬೋದು, 17 17 17 ಆಗಿರ್ಬೋದು. ಹೀಗೆ ಯಾವುದು ಕಾಂಪ್ಲೆಕ್ಸ್ಗಳು ಬರ್ತಾವಲ್ಲ ಅವುಗಳನ್ನು ಸಮ ಪ್ರಮಾಣದಲ್ಲಿ ಅಂದರೆ ಎಕರೆಗೆ ನಾವು ಕನಿಷ್ಠ ಒಂದು ಚೀಲ ಆದರೂ ಕೊಟ್ಟರೆ ಕನಿಷ್ಠ ಅಂದ್ರೆ ನಾವು ಎರಡನೇ ಸಮಯದಲ್ಲಿ ಅಂದ್ರೆ ನಾವು ಒಂದಿಷ್ಟು ಬೆಳೆಗೆ ಪೋಷಕಾಂಶಗಳು ಒದಗಿಸ್ದಾಗುತ್ತೆ. ಅದಕ್ಕೂ ಮುಂಚೆ ನಾವೇನು ಮಾಡಬೇಕು, ಲಘು ಪೋಷಕಾಂಶಗಳು ಸಿಗೋಂಥವನ್ನ ಸ್ಪ್ರೇ ಮುಖಾಂತರ ಮಾಡಬೇಕು. ಇಲ್ಲಕ್ರೆ ನಾವು ಹರಳು ರೂಪದಾಗ ಸಿಕ್ಕರೆ ಹರಳು ರೂಪದಾಗ ಮಿಕ್ಸ್ ಮಾಡುವಂಥ ಕೊಡಬೇಕಾಗುತ್ತೆ. ರೂಟ್ ಡೆವಲಪ್ಮೆಂಟ್ ಮಾಡುವಂಥ ಒಂದಿಷ್ಟು ಗೊಬ್ಬರಗಳನ್ನು ನಾವು ಮಾಡಿದಾಗ ಮಾತ್ರ ನಮ್ಗೆ ಒಂದು ಇಳುವರಿ ನಾವು ಪಡಿಬೋದು. ಇಲ್ಲಪ್ಪ ಅಂತಂದ್ರೆ ಏನಾಗುತ್ತೆ ಅಂದ್ರೆ ಕೊನೆ ಹಂತದಾಗ ಬಂದಿರ್ತೀವಿ, ಭಾಳಷ್ಟು ಸಮಸ್ಯೆ ಅನಿಸ್ಬಿಡುತ್ತೆ. ಆ ಸಂದರ್ಭದಾಗ ಇಳುವರಿ ಕುಂಠಿತದೆ. ಒಬ್ಬರು ಹೊಲ್ದಾಗ ಈ ಥರ ಐತಿ, ಇನ್ನೊಬ್ರು ಹೊಲ್ದಾಗ ಹೇಳ್ತಾರೆ, ಇಲ್ಲ ಅಲ್ಲೇ ನೋಡು ಕುರಿ ಗೊಬ್ಬರ ಹಾಕಿದ್ದ, ಇಲ್ಲ ದನ ಕೊಟ್ಟಿಗೆ ಗೊಬ್ಬರ ಹಾಕಿದ್ದ. ನೋಡ್ರಿ ಅಲ್ಲಿ ಏನಿರುತ್ತೆ ಕುರಿ ಗೊಬ್ಬರ ಕೊಟ್ಟಿಗೆ ಗೊಬ್ಬರದಲ್ಲಿ ಸಾಕಷ್ಟು ಎಲ್ಲ ಥರ ಪೋಷಕಾಂಶ, ಲಘು ಪೋಷಕಾಂಶ ಹಿಡಿದು ಪ್ರಧಾನ ಪೋಷಕಾಂಶ ಎಲ್ಲವೂ ಒಂದಿಷ್ಟು ನಮ್ಮ ಭೂಮಿಗೆ ಸಿಗೋದ್ರಿಂದ ಅವರು ಒಳ್ಳೆ ಬೆಳೆ ಸಿಕ್ಬಿಡುತ್ತೆ. ನಾವು ಒಳ್ಳೆ ಬೆಳೆ ಪಡಿಬೇಕಪ್ಪ ಅಂದ್ರೆ ಏನಾಗುತ್ತೆ, ನಾವು ಗೊಬ್ಬರ ನಿರ್ವಹಣೆ ಮತ್ತು ನಾವು ಈಗ ಸಾರ್ವಜನಿಕ ನಿರ್ವಹಣೆ ಸಮಯ ಯಾವ ಸಂಬಂಧದ ಮಾಡ್ಬೇಕಂತ ನಿಮಗೆ ಹೇಳಿದೆ. ಇಲ್ಲಪ್ಪ ಅಂದ್ರೆ ಸಾರ್ವಜನಿಕ ನಾವೇನಾರು ಮಾಡಲಿಲ್ಲ ಅಂದ್ರೆ ದೊಡ್ಡ ಸಮಸ್ಯೆ ಕಟ್ಟಿಟ್ಟ ಬತ್ತಿ. ಆಮೇಲೆ ರೋಗ ಬಾಧೆಗಳು ಹೆಂಗಂದ್ರೆ ನೋಡಿ ಬರ್ರಿ ಈಗ ನೋಡ್ರಿ, ನಾವು ಸರಿಯಾಗಿ ನಿರ್ವಹಣೆ ಮಾಡಲಿಲ್ಲ ಅಂದ್ರೆ ನೋಡ್ರಿ ಸೀರು, ಈ ಸೀರು ಬಾಧೆಯಿಂದ ಏನಾಗುತ್ತಂದ್ರೆ ಭಾಳಷ್ಟು ನಾವು ಸಮಸ್ಯೆ ನಮಗೆ ಕಟ್ಟಿಟ್ಟ ಬುತ್ತಿ. ಈ ಸೀರ ಬಾಧೆಯನ್ನು ನಾವು ಸಮಯಕ್ಕೆ ಸಂದರ್ಭದಲ್ಲಿ ಮಾಡಬೇಕಾದ ಅಂದರೆ ಈ ಸಂದರ್ಭದಲ್ಲಿ ನಮ್ಗೆ ಕಷ್ಟ. ಆದರೆ ಕೆಲವೊಂದು ರೈತರು ನಿರ್ವಹಣೆ ಮಾಡಬೇಕಾದ ಪರಿಸ್ಥಿತಿ ಬಂದಾಗ ಸ್ಪ್ರೇ ಮಾಡಲೇಬೇಕಾಗುತ್ತೆ. ಜೊತೆಗೆ ಇಲ್ಲಿ ಬರುವಂಥ ಪ್ರಮುಖವಾಗಿಯಪ್ಪ ಅಂತಂದ್ರೆ ಕೀಡೆ ಬಾಧೆ ಅಂದ್ರೆ ನಾವು ಏನಂತೀವಿ ಸೈನಿಕ ಹುಳು ಬಾಧೆ, ಆಮೇಲೆ ರಬ್ಬರ್ ಹುಳ ಏನಂತೀವಿ, ಅವುಗಳೆಲ್ಲ ಸಮಸ್ಯೆಯಿಂದ ನಾವು ಭಾಳಷ್ಟು ಸಮಸ್ಯೆ ಅನುಭವಿಸ್ತೀವಿ. ಆ ಸಮಸ್ಯೆನ ನಮ್ಮನ್ನ ಏನು ಮಾಡುತ್ತೆ, ಮೆಕ್ಕೆಜೋಳದಲ್ಲಿ ನಮ್ಗೆ ತೊಂದರೆ ಕೊಡುತ್ತಾ ಅಂತಂತ ಹೇಳ್ತೀನಿ. ಅದನ್ನು ನಾವು ನಿರ್ವಹಣೆ ಮಾಡ್ಬೇಕಾಗತ್ತೆ. ಅಂದ್ರೆ ಸುಮಾರು ಒಂದರಲ್ಲ ಎರಡು ಬೇರೆ ನಾವು ಸುಳೆಯಲ್ಲಿ ಪೊಟೋರೆ ಹಾಕುವುದರಿಂದ ನಮಗೆ ಏನಾಗುತ್ತೆ ಅಂದ್ರೆ ಒಂದು ಒಳ್ಳೆ ಅಲ್ಲಿ ರೋಗ ಕಂಟ್ರೋಲ್ ಮಾಡ್ಕೊತೀವಿ. ಮತ್ತು ಸುಳೆಯಲ್ಲಿ ಮುಂದೆ ಬರುವಂಥ ರೋಗಗಳನ್ನು ನಾವು ಕಂಟ್ರೋಲ್ ಮಾಡ್ಬೇಕಾಗತ್ತೆ. ಇಲ್ಲಾಂದ್ರೆ ಜಾಸ್ತಿ ತಂಪಾದಾಗ ಮತ್ತು ಜಾಸ್ತಿ ಅಂದರೆ ಈಗ ನೋಡಿರಿ ಏಕಾಏಕಿ ಸುಮಾರು ಒಂದು 15 ದಿವಸದಿಂದ ಅಸಲಿ ಮಳೆ ನಮ್ಮನ್ನ ಭಾಳಷ್ಟು ಕಾಡ್ಸಕತ್ತಿ. ಈ ಮುಗಿ ಮಳೆ ಈ ಸಂದರ್ಭದಲ್ಲಿ ಸ್ವಲ್ಪ ಬಿಡು ಕೊಟ್ಟೈತಿ. ಇಲ್ಲಪ್ಪ ಅಂತಂದ್ರೆ ನಮಗೆ ಎಷ್ಟು ತೊಂದರೆ ಕೊಡ್ತಿತ್ತು ಅಂದ್ರೆ ಭಾಳಷ್ಟು ತೊಂದರೆ ಇತ್ತು. ಈ ಉದ್ದೇಶದಿಂದ ನಾ ಹೇಳೋದು, ನಾವು ಸರಿಯಾಗಿ ಗೊಬ್ಬರ ನಿರ್ವಹಣೆ, ರೋಗ ನಿರ್ವಹಣೆ, ನಾವು ಏನು ಅನ್ಕೊಂತೀವಿ ನೋಡ್ರಿ, ಈಗ ಹಳದಿ ಬಂದೈತಿ ಇಲ್ಲ ತಂಪಾಗೈತೆ ಅಂತ ಹೇಳಿ ನಾವೇನು ಮಾಡ್ಕೊತೀವಿ, ಸುಮ್ಮನೆ ನಾವು ಟೈಮ್ ವೇಸ್ಟ್ ಮಾಡ್ತೀವಿ ಒಂದೊಂದು ಸಂದರ್ಭದ. ಅಂದ್ರೆ ನಮಗೆ ಸಾರ್ವಜನಿಕ ಕೊಡೋಕ್ಕಾಗಲಿಲ್ಲ ಅಂತಂದ್ರೂ ಒಂದೊಂದು ಸಲ ಏನು ಅತಿ ಹೆಚ್ಚು ತಂಪಾದಾಗನ ಈ ಥರ ಸಮಸ್ಯೆ ಬಂದು ದಿಢೀರಂತ ಮಳೆ ಹೋಯ್ತು, ಬಿಸಿಲು ಬಿತ್ತು, ಬಿಸಿಲು ಕಾಯ್ತಪ್ಪ ಅಂತಂದ್ರೆ ಬೇಗ ಬೇಗ ಅದು ಒಣಗುವ ಸಾಧ್ಯತೆ ಇರುತ್ತೆ. ಅವಾಗ ಏನಂದ್ರೆ ನಾವು ವಿಲ್ಟ್ ಬಂತು ಅಂತ ನಾವು ಹೇಳ್ತೀವಲ್ಲ, ಬೇಗ ಒಣಗಿ ತೆನೆನೇ ಆಗಲ್ಲ. ಅಂಥ ಸಂದರ್ಭದಲ್ಲಿ ನಾವು ನೀರಿನ ಇದನ್ನು ನಾವು ಕೊಡೋಕು ರೆಡಿ ಇರಬೇಕು. ನೀರಿನ ಸಮಸ್ಯೆ ಆಯ್ತಂದ್ರೆ ನಮ್ಗೆ ಮತ್ತೆ ಮುಂದಿನ ನಮ್ಗೆ ಇಳುವರಿ ಮ್ಯಾಗ ಕುಂಠಿತ ಆಗುತ್ತೆ. ಅದಕ್ಕೆ ನೀರು ನಿರ್ವಹಣೆ, ರೋಗ ನಿರ್ವಹಣೆ ಮತ್ತು ಗೊಬ್ಬರ ನಿರ್ವಹಣೆ, ಇವು ಮೂರು ಪ್ರಮುಖವಾಗಿ ರೈತರಿಗೆ. ಮುಂದೆ ಇನ್ನೊಂದು ಏನಂದ್ರೆ ನಮ್ಮ ಸಮಸ್ಯೆ ಕಳೆ ನಿರ್ವಹಣೆ. ಕಳೆಯನ್ನು ಕಳೆನಾಶಕದಿಂದ ಸಿಂಪಡಣೆ ಮಾಡಿ ಕ್ಲೀನ್ ಮಾಡೋದು ಬೇಡ ನನ್ನ ಅಭಿಪ್ರಾಯದಾಗ. ಯಾಕಂದರೆ ಇವತ್ತು ಸಾಕಷ್ಟು ರೈತರು ಅಟ್ರಾಜಿನ್ ಅಂತ ಒಂದು ಏನು ಮಾಡ್ತಾರೆ, ಅದನ್ನ ಹಾಕಿ ಉಗ್ಗಿ ಸ್ಪ್ರೇ ಮಾಡಿ ಮಾಡೋದು. ಅಂದ್ರೆ ನಾವು ಪ್ರಿಕಾಷನ್ ರೆಡಿನೇ ಇರೋಲ್ಲ, ಕೈ ಕ್ಲೀನ್ ಇಡಲ್ಲ, ಎಲ್ಲವಕ್ಕೆ ಗ್ಲೋಸ್ ಹಾಕಲ್ಲ, ಮುಖಕ್ಕೆ ಗ್ಲೋಸ್ ಹಾಕಲ್ಲ. ಈ ಭಾಳಷ್ಟು ಸಂದರ್ಭದಲ್ಲಿ ಇವತ್ತು ಕ್ಯಾನ್ಸರ್ ಅಂತ ಮಹಾಮಾರಿ ಬರುವ ಸಾಧ್ಯತೆ ಭಾಳಷ್ಟು ಐತಿ. ಹಾಗಾಗಿ ನಾವು ಕಳೆ ನಿರ್ವಹಣೆನ ನಾವು ಹಳೆಯ ಪದ್ಧತಿಯಲ್ಲಿ ಅಂದ್ರೆ ನಮ್ಮ ಹಿರಿಯರು ಏನು ಮಾಡ್ತಿದ್ರು, ಎಡೆಗಡ್ಡೆ ಎತ್ತಿಲ್ಲ ಎಡೆಗಡ್ಡೆ ಹೊಡ್ಕೊತಿದ್ರು, ಕಳೆ ನಿರ್ವಹಣೆನ ಅವರು ಕೈಲಿ ಕೀಳ್ತಿದ್ರು, ಕ್ಲೀನ್ ಮಾಡ್ತಿದ್ರು ನಮ್ಮ ದನ ಕರುಗಳಾಗಿತ್ತು. ಅಂದ್ರೆ ಇವತ್ತು ನಾವು ದನ ಕರುಗಳಿಗೂ ನಾವು ವಿಷವನ್ನು ಕೊಡುವಂಥ ಪರಿಸ್ಥಿತಿ ಬರುತ್ತೆ. ಆ ಉದ್ದೇಶಕ್ಕೆ ಏನಕ್ಕೆ ಅನಿವಾರ್ಯ ಅಂತಂತಂದವ್ರಿಗೆ ನಾವೇನು ಹೇಳೋಕ್ಕಾಗಲ್ಲ. ಕೆಲವೊಂದು ನಾವು ವೈಯಕ್ತಿಕವಾಗಿ ಹೇಳಬೇಕಪ್ಪ ಅಂದ್ರೆ ಕಳೆ ನಿರ್ವಹಣೆನ ಸುಮಾರು ಒಂದು 2ರಿಂದ 3 ಬೇರೆ ಎರಡು ಗಡ್ಡೆ ಹೊಡ್ಕೊಂಡು ಒಂದು ಸರಿ ಕಳೆ ತಗೊಂಡು ಓಡೇರ್ಸ್ಕೊಂಡು ನಾವು ಮಾಡ್ಕೊಳ್ಳೋದ್ರಿಂದ ಒಂದು ನಮ್ಗೆ ಮುಂದಿನ ಪೀಳಿಗೆಗೆ ಒಂದು ಮಣ್ಣು ಉಳಿಸ್ತೀವಿ, ಜೊತೆಗೆ ನಮಗೊಂದು ಒಳ್ಳೆಯ ಆಹಾರ ಕೊಡ್ತೀವಿ. ಬೇರೆ ಮುಂದಿನ ಪೀಳಿಗೆನೇ ಸುಖವಾಗಿರುತ್ತೆ. ಮತ್ತು ನಮ್ಮ ಮಣ್ಣು ಹಾಳಾಗಲ್ಲ, ನಮ್ಮ ಆರೋಗ್ಯ ಹಾಳಾಗಲ್ಲ, ಮುಂದಿನ ಪೀಳಿಗೆನ ಹಾಳಾಗಲ್ಲ. ಹಾಳಾಗಬಾರ್ದಪ್ಪ ಅಂದ್ರೆ ನಾವು ಕೆಲವೊಂದು ಎಷ್ಟು ಇತಿಮಿತಿಯಲ್ಲೇ ಇಲಾಖೆ ರೆಕಮೆಂಡೇಷನ್ ಮಾಡುವ ಗೊಬ್ಬರಗಳನ್ನು ಮತ್ತು ಇವತ್ತು ನಾವೇನು ಇಲಾಖೆ ಹೇಳುತ್ತೆ ಆ ಟೈಪ್. ಇವತ್ತು ನೋಡಿರಿ, ಯೂರಿಯಾನ ಫಸ್ಟಿಗೆ 50 kg bag ಬರ್ತೈತಿ, ಇವತ್ತು 45 kg bag ಇಳಿಸ್ಯಾರ. ಅಂದ್ರೆ ಯಾಕಂದ್ರೆ ಹೆಚ್ಚೆಚ್ಚಿಗೆ ನಾವು ಯೂರಿಯಾ ಬಳಸ್ತೀವಿ. ಆ ಉದ್ದೇಶಕ್ಕೆ ಬೇಡ ಅನ್ನೋ ಒಂದು ಉದ್ದೇಶಕ್ಕೆ ಇವತ್ತೆಲ್ಲ ಇಲಾಖೆ, ಕರ್ನಾಟಕ ಸರ್ಕಾರ ಆಗಿರ್ಬೋದು, ಪ್ರತಿಯೊಂದು ಇಲಾಖೆ ಏನು ಹೇಳಕತ್ತೈತೆ ಅಂತಂದ್ರೆ ರಾಜ್ಯಾದ್ಯಂತ ಯೂರಿಯಾ ಬಳಕೆ ಕಡಿಮೆ ಮಾಡಿರಿ, ಹೊಲ ಉಳಿತೈತಿ ಅಂತಾರೆ. ಅದಕ್ಕೆ ನ್ಯಾನೋ ಈ ಪರ್ಯಾಯವಾಗಿ nano urea, nano DAP, Sagarika ಅಂತ ಬಂದೈತಿ. ಅವುಗಳನ್ನು ಬೀಜೋಪಚಾರ ಮುಖಾಂತರ ಮತ್ತು ಸ್ಪ್ರೇ ಮಾಡೋ ಮುಖಾಂತರ ಇವುಗಳ ನಿರ್ವಹಣೆ ಮಾಡಿದ್ರಾಗ ನಮಗೆ ಒಂದು ಒಳ್ಳೆಯ ಇಳುವರಿ ಪಡಿಬೋದು. ಕನಿಷ್ಠ ಒಂದು 30ರಿಂದ 35 ಕ್ವಿಂಟಲ್ ಎಕರೆಗೆ ನಾವು ಕನಿಷ್ಠ ನಾವು ಏನು ತೆಗಿಯಕ್ಕಲ್ಲ ಅಂದ್ರೆ 30 ಕ್ವಿಂಟಲ್ವರೆಗೆ ನಾವು ಒಳ್ಳೆಯ ಬೆಳೆಯುತ್ತೆ. ಯಾಕಂದರೆ ಯಾವಾಗ ಅಂದಾಗ ನಾನು ಹೇಳಿದ್ರೆ ರೋಗ ಬಾಧೆ, ನೀರು ಮತ್ತು ಗೊಬ್ಬರಗಳನ್ನು ಸರಿಯಾದ ನಿರ್ವಹಣೆ ಮಾಡಿದಾಗ 100% ಒಂದು ಒಳ್ಳೆಯ ಬೆಳೆ ಪಡಿಬೋದು ಅಂತ ಹೇಳ್ತೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.